ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಎಲ್ಲ ಪೂರ್ತಿ ನೋಡಿ, ಮತ್ತು ಯಾರ್ಯಾರು ತಮ್ಮ ಅನಿಸಿಕೆ ತಿಳಿಸಿ, ದಯವಿಟ್ಟು ನೋಡಿ ಸುಮ್ಮನೆ ಆಗಬೇಡಿ. ಏನಪ್ಪ ಅಂದರೆ, ಮೊನ್ನೆ ಕುಮಾರಣ್ಣವ್ರದ್ದು ಜಮೀನು ಒತ್ತುವರಿ ಆಗೈತೆ, ಅದ್ರ ಬಗ್ಗೆ ವೀಡಿಯೋ ಮಾಡು, ಅದ್ರ ಬಗ್ಗೆ ವೀಡಿಯೋ ಮಾಡು, ನೀನು ಅವ್ರ ಗುಲಾಮ, ಅವ್ರ ಭಕ್ತ, ಈ ಥರ ಎಲ್ಲ ಬೇಜಾನ್ ಕಮೆಂಟ್ ಮಾಡಿದರು. ಆದರೆ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಯಾವ ಕುನ್ನಿಗಳು ಅವೆಲ್ಲ ಸರಿಯಾಗಿ ಗೊಣ್ಣೆ ಹೊಡ್ಸ್ಕೊಳಕ್ಕೆ ಬರಲಿಲ್ಲ, ಬೇಬರ್ಸಿಗಳು ಇಂಥವು ಮಾಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಯಾವುದೂ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಕುಮಾರಣ್ಣವ್ರು ಒತ್ತುವರಿ ಮಾಡ್ಕೊಂಡವ್ರು ಮಾಡ್ಕೊಳ್ಳಿ. ಕುಮಾರಣ್ಣವ್ರು ಒತ್ತುವರಿ ಮಾಡ್ಕೊಂಡಿದ್ರೆ ಜಾಗನ ಎಷ್ಟು ಒತ್ತುವರಿ ಮಾಡ್ಕೊಂಡ್ರೆ ಅದನ್ನು ತಗೊಳ್ಳಿ, ನಮ್ಮದೇನು ಗಂಟು ಹೋಗಲ್ಲ. ಅದಕ್ಕೆ ನಾನು ಯಾಕೆ ಅವ್ರ ಬಗ್ಗೆ ಮಾತಾಡಬೇಕು? ಈಗ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಬೆಂಗಳೂರು ಸುತ್ತಮುತ್ತ 837 ಕೆರೆಯಲ್ಲಿ 730 ಕೆರೆ ಒತ್ತುವರಿ ಮಾಡಿದ್ದಾರೆ, ಗೊತ್ತಾಯ್ತಾ? ಕುಮಾರಸ್ವಾಮಿ ಒಬ್ಬರೇ ಅಲ್ಲ ಇಲ್ಲಿ ಒತ್ತುವರಿ ಮಾಡಿರೋದು ಜಾಗನ. ಕುಮಾರಸ್ವಾಮಿ ಒಬ್ಬರೇ ಅಲ್ಲ ಒತ್ತುವರಿ ಮಾಡ್ಕೊಂಡು ಹಾಕೊಂಡಿರೋದು. ಏನಿವತ್ತು ನಮ್ಮ ರಾಜ್ಯದಲ್ಲಿ ಕೋಟ್ಯಾಧಿಪತಿಗಳು, ರಾಜಕಾರಣಿಗಳು ಇದಾರಲ್ಲ, ಎಲ್ಲ ಸುಮಾರು ಆಲ್ಮೋಸ್ಟು 90% ಎಲ್ಲ ಒತ್ತುವರಿ ಮಾಡ್ಕೊಂಡಿರೋದೆ. ಯಾರೇನಿಲ್ಲಿ ಕುಮಾರಣ್ಣ ಆಗಿರ್ಬೋದು, ಇನ್ಯಾರಾಗಿರ್ಬೋದು, ಎಲ್ಲರೂ ಅಷ್ಟೇ. ನಾ ಧೈರ್ಯವಾಗಿ ಹೆಸ್ರಿಗೆ ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ? ಯಾರಿಗೆ ಹೆದರ್ಕೋಬೇಕು ಅವಶ್ಯಕತೆ ಇಲ್ಲ. ನೀವೇನು ದೊಡ್ಡದಾಗಿ ಕಮೆಂಟ್ ಮಾಡ್ತಿರಲ್ಲ ಬಂದು, ಏನು ಕಿಸಿಯೋಕ್ಕಾಗ್ದಿರವು, ಗೊತ್ತಾಯ್ತಾ? ಅವ್ರು ಒತ್ತುವರಿ ಮಾಡ್ಕೊಂಡ್ರೆ ಅವ್ರ ಜಾಗ ಹೋಗುತ್ತೆ, ಅವ್ರದ್ದು ಹೋಗುತ್ತೆ. ಏ ನಿಮ್ದೇನಾರ ಗಂಟು ಹೋಗುತ್ತಾ, ನಮ್ದು ಹೋಗುತ್ತಾ? ಈಗ ನಿಮ್ಗೆ ಹೇಳ್ತೀನಿ, 730 ಕೆರೆಗಳು ಬೆಂಗಳೂರು ಸುತ್ತಮುತ್ತ 730 ಕೆರೆಗಳು ಒತ್ತುವರಿ ಆಗಿದ್ದಾವೆ. ಬಿಡಿಸ್ಕೊಳಕ್ಕೆ ತಾಕತ್ತಿದೆಯಾ? ಬಿಡಿಸ್ಕೊಳಕ್ಕೆ ದಮ್ಮಿದೆಯಾ? ಅವ್ನು ಉಳಿಸ್ಕೊಳಕ್ಕೆ ದಮ್ಮಿದೆಯಾ? ಕೆರೆಗೆ ಓಳತ್ತಕ್ಕೆ ದಮ್ಮಿದೆಯಾ? ಕೆಳೆ ಓಳೆ ಎತ್ತಿಸಕ್ಕೆ ದಮ್ಮಿದೆಯಾ? ನೀರು ತುಂಬ್ಸಕ್ಕೆ ದಮ್ಮು ತಾಕತ್ತಿದೆಯಾ? ಬರೇ ಕಾಮೆಂಟ್ ಮಾಡೋದಲ್ಲಲೇ ತುಕಾಲಿ ನನ್ನ ಮಕ್ಕಳ, ಇಂಥ ಪ್ರಶ್ನೆ ಮಾಡಿ. 730 ಕೆರೆ ಒತ್ತುವರಿ ಆಗಿದೆ ಬೆಂಗಳೂರಲ್ಲಿ. ಕೆಲವು ಕೆರೆನೇ ಇಲ್ಲ, ಕಾಣಿಸ್ಕೊಳ್ದಂಗೆ ಮಾಡಾಕ್ಬಿಟ್ಟವ್ರೆ. ದೊಡ್ಡ ದೊಡ್ಡ ರಾಜ ಕಾಲುವೆಗಳ ಮೇಲೆಲ್ಲ ಮನೆಗಳು, ಮಾಲ್ಗಳೆಲ್ಲ ಕಟ್ಕೊಂಡ್ಬಿಟ್ಟವ್ರೆ. ಇನ್ನು ಕೆಲವು ಸರ್ಕಾರಿ ಜಾಗದ ಹತ್ರ ಕೆರೆ ಒತ್ತುವರಿ ಮಾಡ್ಕೊಂಡು ದೊಡ್ಡ ದೊಡ್ಡ ಸ್ಕೂಲ್ಗಳೆಲ್ಲ, ಅಪಾರ್ಟ್ಮೆಂಟ್ಸ್ಗಳೆಲ್ಲ ಕಟ್ಕೊಂಡವ್ರೆ. ಬರ್ರಿ ತೋರಿಸ್ತೀನಿ, ಬರ್ರಲೇ ತೋರಿಸ್ತೀನಿ ಬರ್ರೋ. ನಮಗೆ ಕೆಟ್ಟದಾಗ ಕಾಮೆಂಟ್ ಮಾಡೋದಲ್ಲ, ನೀವು ಜಾಗ ತೋರಿಸ್ತೀನಿ ಬನ್ನಿ. ಅದನ್ನು ಬಿಡಿಸೋ ಕೆಪಾಸಿಟಿ ಇದೆಯಾ? ಬಿಡ್ಸೋಕೆ ದಮ್ಮಿದೆಯಾ? ಬರೇ ಬಂದು ಕಮೆಂಟ್ ಮಾಡೋದಲ್ಲ, ಉಳಿಸ್ರು ಕೆರೆಗಳನ್ನ ನೋಡೋಣ. ನೀವು ನಿಜವಾಗ್ಲೂ ನೀವು ಮನುಷ್ಯರಾಗಿದ್ದರೆ, ಮಾನವೀಯತೆ ಮನುಷ್ಯತ್ವ ಇದ್ದರೆ ಬನ್ನಿ ಕೆರೆ ಉಳಿಸ್ರಿ. 730 ಕೆರೆ ಒತ್ತುವರಿ ಆಗಿದ್ದಾವೆ ಬೆಂಗಳೂರಲ್ಲಿ, ಅದು ಬೆಂಗಳೂರು ಸುತ್ತಮುತ್ತ. ಇನ್ನು ಬೇರೆ ಕಡೆ ಇವತ್ತು ಎಷ್ಟೋ ಕಾಡುಗಳಲ್ಲಿ, ಎಷ್ಟೋ ಇದರಲ್ಲಿ ರೆಸಾರ್ಟ್ಗಳಿವೆ. ಯಾರು ಅವು? ನಮ್ಮವ, ನಿಮ್ಮವ? ನನ್ನ ಮಕ್ಕಳ ರಾಜಕಾರಣಿಗಳುವೆ. ರಾಜಕಾರಣಿಗಳು ಕಂಡ್ರಲ್ಲಿ, ರಾಜಕಾರಣಿಗಳು ಅವು ರೆಸಾರ್ಟ್ಗಳು ಎಲ್ಲ ದೊಡ್ಡ ದೊಡ್ಡ ಕಾಡುಗಳಲ್ಲೆಲ್ಲ ರೆಸಾರ್ಟ್ ಮಾಡ್ಕೊಂಡವ್ರೆ, ಒತ್ತುವರಿ ಮಾಡ್ಕೊಂಡು. ಅವು ಯಾರು ಅವು? ನಿಮ್ಮವಲ್ಲ, ನಮ್ಮವಲ್ಲ, ರಾಜಕಾರಣಿಗಳು. ಅಂಥ ಜಾಗದಲ್ಲಿ ಹೋಗಿ, ಅರಣ್ಯ ಇದರಲ್ಲಿ ಹೋಗಿ ರೆಸಾರ್ಟ್ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ, ರೈತರ ಕೈಲಾಗಲ್ಲ, ರಾಜಕಾರಣಿಗಳೇ ಮಾಡ್ಬೇಕು ಅದನ್ನು. ಇವತ್ತು ಈ ಥರ ಅರಣ್ಯ ಪ್ರದೇಶಗಳನ್ನು ಹಾಳು ಮಾಡಿ, ಗುಡ್ಡ ಪ್ರದೇಶಗಳನ್ನು ಒಡೆದಾಕಿ, ಇವತ್ತು ಏನಿನ್ ನಾಶನ ಮಾಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಕಿಲೋಮೀಟ್ರ್ ಗಟ್ಟಲೆ ಭಾಷಣ ಮಾಡ್ತಾರೆ, ಮೀಟ್ರ್ ಮೀಟ್ರ್ ಭಾಷಣ ಮಾಡ್ತಾರೆ. ಪರಿಸರ ಉಳಿಸಿ, ಪರಿಸರ ಉಳಿದ್ರೆ ನಾವು, ಪರಿಸರ ಇದ್ರೆ ನಾವು, ಗಾಳಿ ಬೇಕು, ಬೆಳಕು ಬೇಕು, ಎಲ್ಲ ಬೇಕು ಅಂತಾರೆ. ಆದರೆ ಪರಿಸರ ಮಾತ್ರ ಹಾಳು ಮಾಡಾಕ್ತಾರೆ. ಅರಣ್ಯ ಪ್ರದೇಶನೆಲ್ಲ ನಾಶನ ಮಾಡಾಕ್ಬಿಡ್ತಾರೆ ಇವರು. ಇವರು ಪರಿಸರ ಉಳಿಸ್ತಾರಾ? ನೋಡಿದ್ದೀರಾ ಎಲ್ಲರೂ ಉಳಿಸಿರೋದು? ಅದಕ್ಕೊಂದು ಇಲಾಖೆ ಬೇರೆ, ಪರಿಸರ ಇಲಾಖೆ. ಆ ಪರಿಸರನ, ಅರಣ್ಯ ಪ್ರದೇಶನ ಉಳಿಸೋಕ್ಕೆ ಅರಣ್ಯ ಇಲಾಖೆ ಅದಕ್ಕೆ ಬೇರೆ. ಫಾರೆಸ್ಟ್ ಆಫೀಸರ್ಗಳು ಅಂತ ಅವ್ರೇನು ಮಾಡ್ತಾರೆ, ಹೋಯ್ತವೆ ಅಲ್ಲಿ ಚೇರಕ್ಕೆ ಕುತ್ಕೊಂತವೆ, ಆ ರೋಡಲ್ಲಿ ಒಂದು ಕಡ್ಡಿ ಇಟ್ಕೊಂಡಿರ್ತಾರೆ, ಅದನ್ನ ಹಿಂಗೆ ಮ್ಯಾಲೆ ಕೆತ್ತುತ್ತವೆ. ಯಾವಾರ ಲಾರಿ ಬಂದರೆ ಹಿಂಗೆ ಅಡ್ಡೆ ಅಳಿಸ್ತವೆ. ಅದೇನು ಚೆಕ್ ಮಾಡಿ ಆ ಡ್ರೈವರ್ ಹತ್ರ ಒಂದು 100 ರೂಪಾಯಿ ಇಸ್ಕೊಂಡು ಕಳಿಸ್ತಾರೆ. ಆ 100 ರೂಪಾಯಿದಲ್ಲಿ ಯಾವ್ದಾರ ಒಂದು ಹೊಸ ಗಿಡ ತಂದು ಹಾಕೋದಲ್ಲಿ ಇವರು ಈ ಕೆಲಸ ಮಾಡ್ತಾರೆ. ಇದಕ್ಕೋಸ್ಕರ ಅವರು ಫಾರೆಸ್ಟ್ ಆಫೀಸರ್ಗಳು, ಫಾರೆಸ್ಟ್ ಕಾಪಾಡ್ತಾರಂತ ಇವರೆಲ್ಲ. ಫಾರೆಸ್ಟ್ ನಾಶ ಮಾಡ್ತಾಯಿದ್ರೆ ಹೊರತು ಫಾರೆಸ್ಟ್ ಉಳಿಸೋರ್ದಲ್ಲಿ ಇವರು. ರಾಜಕಾರಣಿಗಳು ಅಷ್ಟೇ, ಮತ್ತು ಯಾರು ಈ ಫಾರೆಸ್ಟ್ ಆಫೀಸರ್ಗಳು ಅಷ್ಟೇ. ಎಷ್ಟು ಮರಗಳು ಹಾಕಿದ್ದಾರೆ ಫಾರೆಸ್ಟ್ ಆಫೀಸರ್ಗಳು ತೋರಿಸಿ ನೋಡೋಣ. ಎಷ್ಟು ಅರಣ್ಯ ಇಲಾಖೆ, ಅರಣ್ಯ ಮಂತ್ರಿಗಳು ಇರ್ತಾರೆ, ಎಷ್ಟು ಅರಣ್ಯ ಹೋಗಿ ಎಷ್ಟು ಅರಣ್ಯಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಅರಣ್ಯಗಳನ್ನು ಒತ್ತುವರಿ ಮಾಡಿದ್ದಾರೆ, ಆ ಎಷ್ಟು ಕಾಡುಗಳು ಹೋಗಿ ಇವರು ಭೇಟಿ ಕೊಟ್ಟು ಬೇಲಿ ಹಾಕ್ಸಿದ್ದಾರೆ ತೋರಿಸ್ರಪ್ಪ ನೋಡೋಣ. ಮಾತಾಡ್ರು, ಬರೇ ಕೆಟ್ಟದಾಗ ಬಂದು ಕಮೆಂಟ್ ಮಾಡೋದಲ್ಲ. ಯಾಕೆ ನಿಮಗೆ ಮಾತಾಡೋಕ್ಕೆ ತಾಕತ್ತು ದಮ್ಮು ಏನಿಲ್ವ ಹಂಗಾರೆ? ಬರೀ ನಾವು ಮಾತ್ರ ಮಾತಾಡ್ಬೇಕಾ? ನಮಗೆ ತಾಕತ್ತಿಲ್ಲ ದಮ್ಮಿಲ್ಲ ಅಂತ ಕೇಳ್ತಿರಲ್ಲ. ಲೋ, ತಾಕತ್ತು ದಮ್ಮು ಇರ್ತಕಂಡ್ರೆ ಮಾತಾಡೋದು. ಜೀವದ ಮೇಲೆ ಆಸೆ ಇಟ್ಕೊಂಡು ಬದುಕ್ತಾ ಇಲ್ಲ. ಯಾವತ್ತು ಹೋಗ್ತೀವ ಗೊತ್ತಿಲ್ಲ. ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರ ರೀತಿ ಮನುಷ್ಯರ ಥರ ಬದುಕ್ಬೇಕು ನಾವು ಇವತ್ತು. ಪ್ರಾಣಿಗಳು ಥರಲ್ಲ. ಪ್ರಾಣಿಗಳು ಎಷ್ಟು ಅವಾದ್ರೆ ಎಷ್ಟೋ ನಿಯತ್ತಾಗಿ, ಪ್ರಾಣಿಗಳು ನಿಯತ್ತಾಗವೆ. ಮಾತಾಡ್ರಿ, ಪ್ರಶ್ನೆ ಇದು ಕಾಡ್ರಿ, ಕಮೆಂಟ್ ಮಾಡ್ರಿ. ಇದಕ್ಕೆ ಯಾವನ ಯಾವನ ಕೆಟ್ಟದಾಗ ಮಾಡ್ತೀರೋ ಮಾಡ್ಕೊಳ್ರಿ ಕಮೆಂಟ್ ನೋಡೋಣ. ಏನು ಎದುರೋಗೋ ಮಕ್ಕಳು ಅಂತಲ್ಲ, ಪುಟ್ಕೋಸಿ ಕಾಮೆಂಟ್ಗಳಿಗೆಲ್ಲ, ಪುಟ್ಕೋಸಿ ಕಾಮೆಂಟ್ಗಳಿಗೆ ಎದುರೋಗಂಗಿದ್ರೆ ಯಾವಾಗಲೂ ಎದುರೋಗ್ಬಿಡ್ಬೇಕಾಗಿತ್ತು ಅಂತ ಜಾಯಮಾನ ನಮ್ದಲ್ಲ. ಕಾಮೆಂಟ್ಗೆಲ್ಲ ಎದುರೋಗೋದು, ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಈ ಥರ ಕುಮಾರಣ್ಣನ ಬಗ್ಗೆ ಮಾತಾಡುವಂಥ ಹೇಳೋವ್ರಿಗೆ, ಅಯೋಗ್ಯರಿಗೆ ಈ ವಿಡಿಯೋ ಅರ್ಪಣೆ. ಯಾಕಂದರೆ ಕುಮಾರಸ್ವಾಮಿ ಒಬ್ಬರೇ ಅಲ್ಲ ಒತ್ತುವರಿ ಮಾಡಿರೋದು, ಎಷ್ಟೋ ರಾಜಕಾರಣಿಗಳು ಒತ್ತುವರಿ ಮಾಡ್ಕೊಂಡು ಹೋಟ್ಲುಗಳು, ಮಾಲ್ಗಳು, ಶಾಲಾ ಕಾಲೇಜುಗಳು, ರೆಸಾರ್ಟ್ಗಳು ಈ ಥರ ಮಾಡ್ಕೊಂಡಿದ್ದಾರೆ. ನಾವಿಲ್ಲಿ ನಾನು ಅವ್ರ ಅಭಿಮಾನಿ, ಇವ್ರ ಅಭಿಮಾನಿ ಅಂತಂದೇಳಿ ಅವ್ರಿಗೋಸ್ಕರ ಇಲ್ಲಿ ಹೊಡೆದಾಡ್ಕೊಂಡು ಕೆಟ್ಟದಾಗ ಕಾಮೆಂಟ್ ಮಾಡ್ಕೊಂಡು ಸಾಯ್ತಾ ಇರೋದು ನಾವು. ಅಯ್ಯೋ ಕೋಪಿ ಮುಂಡತ್ತವ, ಯಾರಿಗಾದರೂ ಅಭಿಮಾನಿ ಆಗಿ ನಿಮ್ಮೂರಲ್ಲಿ ಏನು ಸಮಸ್ಯೆ ಇದೆ, ಎಷ್ಟು ಕೆರೆಗಳು ಇದ್ದಾವೆ, ನೀರು ತುಂಬಿದೆಯೋ, ಕೆರೆ ಒತ್ತುವರಿ ಆಗಿದೆಯೋ, ಅದ್ರ ಬಗ್ಗೆ ಗಮನ ಕೊಡ್ರಲ್ಲಿ. ಕುಮಾರಸ್ವಾಮಿ ಅವರಲ್ಲ, ಕುಮಾರಸ್ವಾಮಿ ಅವರು ಒತ್ತುವರಿ ಆಗಿದ್ದರೆ ಸರ್ಕಾರ ಇದೆ, ಸರ್ಕಾರ ಬಂದು ಒತ್ತುವರಿ ಮಾಡ್ಕೊಳತ್ತದು. ಅದು ಅದು ಹೆಂಗೆ ಅದು ಜಾಗ ಉಳಿಸ್ಕೊಳ್ಳೋದು ಗೊತ್ತು, ಜಾಗ ತಗೊಳ್ಳೋದು ಗೊತ್ತು ಸರ್ಕಾರಗಳಿಗೆ. ಎಲ್ಲ ದ್ವೇಷದ ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನೋಡ್ತಾ ಇದ್ದಾರಲ್ಲ ವಿಧಾನಸೌಧದಲ್ಲಿ ಡಿಂಕ್ ನಕರೆ ಡಿಂಕ್ ನಕರೆ ಹೆಂಗೆ ಆಟ ಆಡ್ತಾ ಇದ್ದಾರೆ. ಅಧಿವೇಶನ ಕೂಲಿಗಳು ಸಾಕ್ಬಿಟ್ರೆ ಎಲ್ಲರೂ ಸೇರ್ಕೊಂಡು ಅಧಿವೇಶನ ಇದು. ಅಯ್ಯೋ ಕೊಪ್ಪಿ ಮುಂಡ ತಾವು ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ನಮಸ್ಕಾರ.